ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. GK ಸರಣಿಯ 18ನೇ ಚಾಪ್ಟರ್ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರೋದು GK ಪತ್ರಿಕೆಯಲ್ಲಿ ಕೇಳುವಂತಹ one of the most important subject, ಸಂವಿಧಾನದ Blueprint. ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಇಷ್ಟೂ ಚಾಪ್ಟರ್ಗಳು ನೀವು ಯಾವುದೇ ಪರೀಕ್ಷೆ ಬರೆದ್ರೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಮೇಲೆ ರಿಪೀಟೆಡ್ ಆಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಡೈರೆಕ್ಟಾಗಿ ಇವಾಗ ವಿಡಿಯೋಗೆ ಬರೋಣ. ಮೊದಲಿಗೆ ಮೂಲಭೂತ ಹಕ್ಕುಗಳು. ಸೊ ನೀವು GK ಪತ್ರಿಕೆಯಲ್ಲಿ ಸಂವಿಧಾನದ ಎಲ್ಲ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕು ಅಂದರೆ ಮೊದಲಿಗೆ ಮೂಲಭೂತ ಹಕ್ಕುಗಳನ್ನು ಕಡ್ಡಾಯವಾಗಿ ಓದಬೇಕು. ಮೂಲಭೂತ ಹಕ್ಕುಗಳ ಮೇಲೆ ಟೋಟಲ್ ಆಗಿ 150ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆಗಳನ್ನು ಎಲ್ಲಿ ಕೇಳಿದ್ದಾರೆ ಅಂದರೆ, ಈ ಮೂಲಭೂತ ಹಕ್ಕುಗಳನ್ನು ನಮ್ಮ ಸಂವಿಧಾನದ 12ರಿಂದ 35ನೇ ವಿಧಿ ಅಂಡ್ರಲ್ಲಿ ನೋಡ್ತೀವಿ. ಸೊ ಪ್ರಶ್ನೆಗಳು ಡೈರೆಕ್ಟಾಗಿ ಕೆಲವೊಂದು ಪರೀಕ್ಷೆಗಳಲ್ಲಿ ಯಾವ ವಿಧಿ ಏನನ್ನು ಹೇಳುತ್ತೆ, ಯಾವ ಮೂಲಭೂತ ಹಕ್ಕು ಯಾವ ವಿಧಿ ಅನ್ವಯದಲ್ಲಿ ಬರುತ್ತೆ, ಈ ರೀತಿ ಡೈರೆಕ್ಟ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ್ಯಂಡ್ ಪಾರ್ಟ್ಸ್ಗಳು ಆಲ್ಮೋಸ್ಟ್ ಪ್ರಶ್ನೆಗಳು ಕೇಳಿರೋದು ಯಾವ ವಿಧಿ ಏನನ್ನು ಹೇಳುತ್ತೆ. FDA, Group C ಮತ್ತು KAS ಪರೀಕ್ಷೆಗಳಲ್ಲಿ ಕೆಲವೊಂದು ಸಲ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಮೂಲಭೂತ ಹಕ್ಕುಗಳು ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್, 150ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಮೊದಲ ಚಾಪ್ಟರ್ ಮೂಲಭೂತ ಹಕ್ಕಾಗಿರಬೇಕು. ನೆಕ್ಸ್ಟ್ ನೋಡಿ, ಭಾರತದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು. ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ತೆಗೆದರೂ ಸಂವಿಧಾನದಲ್ಲಿ 95% ಟೈಮ್ ರಾಷ್ಟ್ರಪತಿಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ನಾವು ರೆಫರ್ ಮಾಡಿದಂತಹ ಪ್ರಶ್ನೆ ಪತ್ರಿಕೆಯಲ್ಲಿ 180ಕ್ಕಿಂತ ಹೆಚ್ಚು ಬಾರಿ ನಮ್ಮ ಭಾರತದ ರಾಷ್ಟ್ರಪತಿಗಳ ಮೇಲೆ ಪ್ರಶ್ನೆನ ಕೇಳಿದ್ದಾರೆ. ಪ್ರಶ್ನೆ ಯಾವ ರೀತಿ ಕೇಳಿದರು ಅಂದರೆ, ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತಹ ಆರ್ಟಿಕಲ್ಸ್ ಯಾವುದು, ಅವರ ಅಧಿಕಾರಗಳೇನು, ಅಧಿಕಾರ ಅವಧಿ ಬಗ್ಗೆ, ಚುನಾವಣೆ ಬಗ್ಗೆ, ಪ್ರಮಾಣ ವಚನದ ಬಗ್ಗೆ. ಸೊ ಇಷ್ಟು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. 90% ರಾಷ್ಟ್ರಪತಿಗಳ ಮೇಲೆ ಕೇಳಿದ್ರೆ ಇನ್ನೊಂದು 10% ಉಪರಾಷ್ಟ್ರಪತಿಗಳ ಮೇಲೆ ಕೇಳಿದ್ದಾರೆ. ಸೊ ಟೋಟಲ್ ಆಗಿ 180ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳು ಬಂದಿದೆ. ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಕಡ್ಡಾಯವಾಗಿರಬೇಕಾದಂತಹ ಇನ್ನೊಂದು ಚಾಪ್ಟರ್ ಅಂದರೆ ಭಾರತದ ರಾಷ್ಟ್ರಪತಿಗಳು. 95% ಟೈಮ್ ರಾಷ್ಟ್ರಪತಿಗಳ ಮೇಲೆ ಪ್ರಶ್ನೆನ ಕೇಳ್ತಾರೆ. ನೆಕ್ಸ್ಟ್ ನೋಡಿ, ರಾಜ್ಯ ನಿರ್ದೇಶಕ ತತ್ವಗಳು. ಇದ್ರ ಮೇಲೆ ಕೂಡ 80ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂಥ ವಿಧಿ 36ರಿಂದ 51 ರಾಜ್ಯ ನಿರ್ದೇಶಕ ತತ್ವಗಳಿಗೆ. ಇನ್ನೊಂದು ನೋಡಿ ಇಲ್ಲಿ, ಮೂಲಭೂತ ಹಕ್ಕುಗಳು 12ರಿಂದ 35. ಸೊ ಈ 12ರಿಂದ 51 ಇಷ್ಟು ಆರ್ಟಿಕಲ್ಸ್ ಒಳಗೆ ಹಲವಾರು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. 12ರಿಂದ 51 ಆರ್ಟಿಕಲ್ ಒಳಗೆ ನಿಮಗೆ ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಕ ತತ್ವಗಳು ಈ ಎರಡೂ ಕಾನ್ಸೆಪ್ಟ್ ಕೂಡ ಕವರ್ ಆಗುತ್ತೆ. ಸೊ ಇದ್ರ ಮೇಲೆ ಕೂಡ ಅಷ್ಟೇ ಯಾವ ವಿಧಿ ಏನನ್ನು ಹೇಳುತ್ತೆ ಆ್ಯಂಡ್ ಪಾರ್ಟ್ಸ್ಗಳೇನು ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಇನ್ನೊಂದು ಸಲ 12ರಿಂದ 51 ಆರ್ಟಿಕಲ್ ಸಂವಿಧಾನದಲ್ಲಿ ಹಲವಾರು ಸಲ ಅಂದರೆ ಅತ್ಯಂತ ಹೆಚ್ಚು ಸಲ ಪ್ರಶ್ನೆ ಕೇಳಿರುವಂತಹ ಆರ್ಟಿಕಲ್ಸ್ ಇವು. ಇದರೊಳಗೆ ಮೂಲಭೂತ ಹಕ್ಕುಗಳು ಬರುತ್ತೆ, ರಾಜ್ಯ ನಿರ್ದೇಶಕ ತತ್ವಗಳನ್ನು ಕೇಳ್ತಾರೆ. ಇದನ್ನು 80ಕ್ಕಿಂತ ಹೆಚ್ಚು ಬಾರಿ ಕೇಳಿದ್ದಾರೆ. ಅದೇ ರೀತಿ ಮೂಲಭೂತ ಹಕ್ಕುಗಳನ್ನು 150ಕ್ಕೂ ಹೆಚ್ಚು ಬಾರಿ ಕೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಸಂವಿಧಾನದ ರಚನೆ ಮತ್ತು ಹಿನ್ನೆಲೆ. ಇದೂ ಕೂಡ ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಈ ಚಾಪ್ಟರ್ನ ಆ್ಯಡ್ ಮಾಡ್ಕೊಳ್ಳಿ. 60ಕ್ಕಿಂತ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆ ಎಲ್ಲಿ ಕೇಳಿದ್ದಾರೆ ಅಂದರೆ ದಿನಾಂಕಗಳು, ಸಂವಿಧಾನದ ರಚನಾ ಸಮಯದಲ್ಲಿರುವಂತಹ ಪ್ರಮುಖ ದಿನಾಂಕಗಳು, ರಚನಾ ಸಮಿತಿ ಬಗ್ಗೆ, ಕರಡು ಸಮಿತಿ ಬಗ್ಗೆ, ಮೆಂಬರ್ಸ್ಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೇಜರಾಗಿ ದಿನಾಂಕಗಳು, ಸಮಿತಿ ಯಾವಾಗ ಜಾರಿಯಾಯಿತು, ವರದಿ ಕೊಡ್ತು, ಈ ರೀತಿಯ ಡೇಟ್ಸ್ಗಳ ಮೇಲೆ ಪ್ರಶ್ನೆಗಳು ಹಲವಾರು ಸಲ ಬಂದಿದೆ. ರಚನಾ ಸಮಿತಿಲಿ ಎಷ್ಟು ಜನ ಇದ್ದರು ಆ್ಯಂಡ್ ಮೆಂಬರ್ಸ್ಗಳ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. 60ಕ್ಕೂ ಹೆಚ್ಚು ಬಾರಿ ಸಂವಿಧಾನದ ರಚನೆ ಬಗ್ಗೆ ಪ್ರಶ್ನೆ ಬಂದಿದೆ. ಸೊ ಇದನ್ನು ಕೂಡ ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಪ್ರಸ್ತಾವನೆ ಸಂವಿಧಾನದ ಸ್ಟಾರ್ಟಿಂಗಲ್ಲೇ ಬರುತ್ತೆ. 35ಕ್ಕೂ ಹೆಚ್ಚು ಬಾರಿ ಪ್ರಸ್ತಾವನೆ ಮೇಲೆ ಪ್ರಶ್ನೆ ಬಂದಿದೆ. ಪ್ರಶ್ನೆ ಎಲ್ಲಿ ಬಂದಿದೆ ಅಂದರೆ ಪ್ರಸ್ತಾವನೆಯಲ್ಲಿ ಇಂಪಾರ್ಟೆಂಟ್ ಆದಂತಹ ಕೆಲವೊಂದು ಪದಗಳಿದ್ದಾವೆ. ಜಾತ್ಯತೀತ, ಸಾರ್ವಭೌಮತ್ವ, ಸೊ ಈ ರೀತಿಯ ಪದಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ ಪ್ರಸ್ತಾವನೆಯಲ್ಲಿರುವಂತಹ ಪ್ರತಿಯೊಂದು ಪದವನ್ನು ಕೂಡ ನೋಟ್ ಮಾಡಿಕೊಂಡು ಆ ಪದದ ಅರ್ಥ ಏನು ಹೇಳುತ್ತೆ ಇದನ್ನು ತಿಳ್ಕೊಳ್ಳಿ. 35+ ಟೈಮ್ ಪ್ರಸ್ತಾವನೆ ಮೇಲೆ ಪ್ರಶ್ನೆ ಬಂದಿದೆ. ನೆಕ್ಸ್ಟು ಸಂವಿಧಾನದ ಎರವಲು ಮತ್ತು ಲಕ್ಷಣಗಳು. ಈ ಚಾಪ್ಟರ್ನ ನಾವು ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀವಿ ನಮ್ಮ GK ಸರಣಿಯಲ್ಲಿ. 40ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದರೆ ಪ್ರಶ್ನೆಗಳು ಸಿಂಪಲ್ ಆಗಿ ಯಾವ ದೇಶದಿಂದ ನಮ್ಮ ಸಂವಿಧಾನಕ್ಕೆ ಏನನ್ನು ಎರವಲಾಗಿ ಪಡ್ಕೊಂಡಿದ್ದೀವಿ ಅನ್ನುವಂಥ ಪ್ರಶ್ನೆಗಳನ್ನು ಕೇಳಿದರೆ 40+ ಟೈಮ್ ಪ್ರಶ್ನೆ ಬಂದಿದೆ. ಸಂವಿಧಾನದ ಎರವಲು ಮತ್ತು ಲಕ್ಷಣಗಳು ಈ ಚಾಪ್ಟರ್ನ ಕಂಪ್ಲೀಟ್ ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಹಾಕಿರ್ತೀನಿ, ವಾಚ್ ಮಾಡ್ಬೋದು ನೀವು. ನೆಕ್ಸ್ಟ್ ನೋಡಿ, ಮೂಲಭೂತ ಕರ್ತವ್ಯಗಳು. ಸೊ ಮೂಲಭೂತ ಹಕ್ಕು ಆಯಿತು, ರಾಜ್ಯ ನಿರ್ದೇಶಕ ತತ್ವಗಳು ಆಯಿತು, ಇವಾಗ ಮೂಲಭೂತ ಕರ್ತವ್ಯ. ಇದ್ರ ಮೇಲೆ ಕೂಡ 35+ ಟೈಮ್ ಪ್ರಶ್ನೆಗಳನ್ನು ಕೇಳಿದರೆ ಸೇಮ್ ಯಾವ ವಿಧಿ ಏನನ್ನು ಹೇಳುತ್ತೆ, ಭಾಗ ಯಾವುದು, ಕರ್ತವ್ಯಗಳು ಏನು.
ಅಂದರೆ ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನ ಕೊಟ್ಟಿರುವಂತಹ ಕರ್ತವ್ಯಗಳು ಯಾವುವು, ಇದ್ರ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. 35+ ಟೈಮ್ ಪ್ರಶ್ನೆಗಳು ಬಂದಿವೆ. ಸಂಸತ್ತು ನಮ್ಮ ಸಂವಿಧಾನದ one of the important topic ಇದು. ಸಂಸತ್ತಿನ ಮೇಲೆ 120ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಕಡ್ಡಾಯವಾಗಿ ಈ ಚಾಪ್ಟರ್ ಇರಬೇಕು. ಬರೀ ನಾನು ಹೇಳ್ತಿರೋದು ಸಂಸತ್ತು, ಲೋಕಸಭೆ ರಾಜ್ಯಸಭೆ ಆಮೇಲೆ ಬರುತ್ತೆ. ಬರೀ ಸಂಸತ್ತು ಎನ್ನುವಂತಹ ಟಾಪಿಕ್ ಮೇಲೆ ಇಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆಗಳೆಲ್ಲಿ ಬಂದಿದೆ? ಸಂಸತ್ತಿನ ಬಗ್ಗೆ, ಅದರ ಕಾರ್ಯವಿಧಾನ, ಅಧಿಕಾರಗಳೇನಿರುತ್ತೆ ಸಂಸದ್ದು, ಮಸೂದೆ ಹೇಗೆ ಮಂಡನೆ ಆಗುತ್ತೆ, ಕಾಯ್ದೆ ಬಗ್ಗೆ ಪ್ರಶ್ನೆಗಳು, ಈ ರೀತಿ ಹಲವಾರು ಪ್ರಶ್ನೆಗಳು ಬರೀ ಸಂಸತ್ತು ಎನ್ನುವಂತಹ ಟಾಪಿಕ್ ಮೇಲೆ ಕೇಳಿದ್ದಾರೆ. ರಾಜ್ಯಸಭೆ, ಲೋಕಸಭೆ ಅದು ಸಪ್ರೇಟ್, ಅದು ಬಿಟ್ಟು ಸಂಸತ್ತಿನ ಮೇಲೆ 120 ಟೈಮ್ಸ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಕಡ್ಡಾಯವಾಗಿ ಈ ಚಾಪ್ಟರ್ ಇರಬೇಕು. ನೆಕ್ಸ್ಟ್ ಲೋಕಸಭೆ. ಲೋಕಸಭೆ ಮೇಲೆ ಕೂಡ 80+ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ನಿಮಗೆ ಸಂಸತ್ತು, ಲೋಕಸಭೆ, ರಾಜ್ಯಸಭೆ ಈ ಮೂರನ್ನು ಸೇರಿಸಿದ್ರೆ 250ಕ್ಕಿಂತ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಲೋಕಸಭೆ ಮೇಲೆ ಲೋಕಸಭೆ ರಚನೆ ಹೇಗಾಗುತ್ತೆ, ಎಷ್ಟು ಜನ ಇರ್ತಾರೆ, ಟೋಟಲ್ ಮೆಂಬರ್ಸ್ ಎಷ್ಟಿರ್ತಾರೆ, ನಾಮಕರಣಗೊಂಡಂತಹ ಮೆಂಬರ್ಸ್ ಯಾವ ರೀತಿ ನಾಮಕರಣಗೊಳ್ತಾರೆ, ಪ್ರಮಾಣ ವಚನ ಯಾರಿಂದ ಸ್ವೀಕಾರ ಮಾಡ್ತಾರೆ, ರಾಜೀನಾಮೆ ಯಾರಿಗೆ ಕೊಡಬೇಕು, ಲೋಕಸಭಾ ಸ್ಪೀಕರ್, ಇಷ್ಟು ಕಾನ್ಸೆಪ್ಟ್ ಮೇಲೆ ನಿಮಗೆ ಲೋಕಸಭೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಮತ್ತೊಮ್ಮೆ ಹೇಳ್ತೀನಿ, ಸಂಸತ್ತು, ಲೋಕಸಭೆ, ರಾಜ್ಯಸಭೆ ಈ ಮೂರು ಚಾಪ್ಟ್ರಿಂದ ನಿಮಗೆ 250ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ರಾಜ್ಯಸಭೆ. ರಾಜ್ಯಸಭೆ ಮೇಲೆ 50ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲೂ ಕೂಡ ಸೇಮ್, ರಚನೆ ಹೇಗಾಗುತ್ತೆ, ಒಟ್ಟು ಮೆಂಬರ್ಸ್ ಎಷ್ಟಿರ್ತಾರೆ, ನಾಮಕರಣಗೊಳ್ಳುವಂತಹ ಮೆಂಬರ್ಸ್ ಯಾವ ರೀತಿ ನಾಮಕರಣಗೊಳ್ತಾರೆ, ಪ್ರಮಾಣ ವಚನ, ರಾಜೀನಾಮೆ, ರಾಜ್ಯಸಭಾ ಸ್ಪೀಕರ್. ಸೊ ಸಂಸತ್ತು 120 ಸಲ, ಲೋಕಸಭೆ 80, ರಾಜ್ಯಸಭೆ 50 ಪ್ಲಸ್, ಟೋಟಲ್ ಆಗಿ 250ಕ್ಕೂ ಹೆಚ್ಚು ಪ್ರಶ್ನೆಗಳು ಈ ಮೂರು ಚಾಪ್ಟರ್ಲೇ ಬಂದಿದ್ದಾವೆ. ಪ್ರಧಾನಿ ಮತ್ತು ಮಂತ್ರಿಮಂಡಲ 40ಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದ್ರ ಮೇಲೆ ತುಂಬ ಇಂಪಾರ್ಟೆನ್ಸ್ ಇಲ್ಲದೆ ಹೋದರೂ ಕೂಡ ಯಾವುದೇ ಪ್ರಶ್ನೆ, ಅದರಲ್ಲೂ ರಿಪೀಟೆಡ್ ಆಗಿ ಕೇಳಿರುವಂಥ ಪ್ರಶ್ನೆಗಳನ್ನು ಮಿಸ್ ಮಾಡಬಾರ್ದು ಅಂತ ಹಾಕಿದ್ದೀನಿ. ಇಲ್ಲಿ ಪ್ರಧಾನಿ ಹುದ್ದೆ ಮೇಲೆ ಪ್ರಶ್ನೆ ಬಂದಿದೆ, ಪ್ರಧಾನಿಯ ಕಾರ್ಯಗಳೇನು, ಅವರ ಅಧಿಕಾರ ವ್ಯಾಪ್ತಿ ಎಷ್ಟಿರುತ್ತೆ, ಮಂತ್ರಿಮಂಡಲದ ಗಾತ್ರದ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಟೋಟಲ್ ಆಗಿ 40+ ಟೈಮ್ ಪ್ರಶ್ನೆಗಳು ಪ್ರಧಾನಿ ಮತ್ತು ಮಂತ್ರಿಮಂಡಲ ಇದ್ರ ಮೇಲೆ ಕೇಳಿದ್ದಾರೆ. ನಿಮಗೆ ಟೈಮ್ ವೇಸ್ಟ್ ಆಗಬಾರ್ದು ಅಂತ ನಾನ್ ಸ್ಟಾಪ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ.
ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್, ಇದು ಕೂಡ ಅತ್ಯಂತ ಪ್ರಮುಖ ಕಾನ್ಸೆಪ್ಟ್, ಪ್ರಮುಖ ಚಾಪ್ಟರ್ ಆಗಿರುತ್ತೆ ಸಂವಿಧಾನದಲ್ಲಿ. 80+ ಟೈಮ್ ಸುಪ್ರೀಂ ಕೋರ್ಟ್ ಮೇಲೆ ಪ್ರಶ್ನೆ ಬಂದಿದೆ. ಸುಪ್ರೀಂ ಕೋರ್ಟ್ನ ಕಾರ್ಯಗಳು, ನ್ಯಾಯಾಧೀಶರ ಬಗ್ಗೆ, ಅವರ ವೇತನದ ಬಗ್ಗೆ, ಅಧಿಕಾರದ ಅವಧಿ ಬಗ್ಗೆ, ಪ್ರಮಾಣ ವಚನದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಬಗ್ಗೆ ಟೋಟಲ್ ಆಗಿ 80+ ಟೈಮ್ ಪ್ರಶ್ನೆ ಬಂದಿದೆ. ಸಂಸತ್ತು, ಲೋಕಸಭೆ, ರಾಜ್ಯಸಭೆ, ಸುಪ್ರೀಂ ಕೋರ್ಟ್, ಜಸ್ಟ್ 4 ಚಾಪ್ಟ್ರಲ್ಲಿ ಎಷ್ಟು ಸಲ ಪ್ರಶ್ನೆ ಕೇಳಿದರೆ ನೀವೇ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ರಾಜ್ಯಪಾಲರು, ಇದ್ರ ಮೇಲೆ ಕೂಡ 60ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಬಂದಿದೆ. ಅವರ ಕಾರ್ಯಗಳೇನು, ವೇತನಗಳು ಯಾವ ರೀತಿ ಇರುತ್ತೆ, ಅಧಿಕಾರ ಅವಧಿ ಎಷ್ಟಿರುತ್ತೆ, ಪ್ರಮಾಣ ವಚನದ ಬಗ್ಗೆ ರಾಜ್ಯಪಾಲರ ಮೇಲೆ 60+ ಟೈಮ್ ಪ್ರಶ್ನೆ ಕೇಳಿದ್ದಾರೆ. ರಿಟ್ಗಳು, ಈ ಚಾಪ್ಟರ್ನ ಕೂಡ ನಾವು ಕಂಪ್ಲೀಟ್ ಮಾಡಿದ್ದೀವಿ. ರಿಟ್ಗಳ ಮೇಲೆ 35+ ಟೈಮ್ ಪ್ರಶ್ನೆ ಬಂದಿದೆ. ಸಿಂಪಲ್ ಆಗಿ ಯಾವ ರಿಟ್ ಏನನ್ನ ಹೇಳುತ್ತೆ, ರಿಟ್ಗಳ ಸಂಬಂಧಪಟ್ಟಾಗೆ ಆರ್ಟಿಕಲ್ಸ್, ಅದು ಬಿಟ್ಟರೆ 5 ರಿಟ್ಗಳು ಯಾವ ರಿಟ್ ಏನನ್ನ ಹೇಳುತ್ತೆ ಅನ್ನುವಂತಹ ಸಿಂಪಲ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪಂಚಾಯತ್ ರಾಜ್ ವ್ಯವಸ್ಥೆ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್. ಇದ್ರ ಮೇಲೆ 90ಕ್ಕೂ ಹೆಚ್ಚು ಬಾರಿ ಸಂವಿಧಾನದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ತುಂಬ ಜನ ಕೇಳ್ತಿರ್ತೀರ, ಸರ್ ಗ್ರೂಪ್ ಸಿಲಿ ಹೊಸದಾಗಿ ಆ್ಯಡ್ ಮಾಡಿದಾರಲ್ಲ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು ಸಹಕಾರ ಸಂಘಗಳು, ಸೊ ಅಲ್ಲೂ ಕೂಡ 40%ಕ್ಕಿಂತ ಜಾಸ್ತಿ ಪ್ರಶ್ನೆಗಳು ಇಲ್ಲಿಂದನೇ ಬರುತ್ತೆ. ಸಂವಿಧಾನದಲ್ಲಿ ಕೊಟ್ಟಿರ್ತಾರಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆ, ಅಲ್ಲಿಂದನೇ ಬರುತ್ತೆ. ಇಲ್ಲಿ ಏನೇನು ಕೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂತಹ ದಿನಾಂಕಗಳು, ಕಾಯ್ದೆಗಳು, ತಿದ್ದುಪಡಿ ಯಾವಾಗಾಯಿತು, ಮುನ್ಸಿಪಲ್ ಕಾರ್ಪೊರೇಷನ್ ಬಗ್ಗೆ ಪ್ರಶ್ನೆ ಇರುತ್ತೆ, ಸಮಿತಿಗಳ ಬಗ್ಗೆ ಆ್ಯಂಡ್ 3 ಹಂತದ ಪಂಚಾಯತ್ ವ್ಯವಸ್ಥೆ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ನಾವು ರೆಫರ್ ಮಾಡಿದಾಗೆ 90+ ಟೈಮ್ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ನಿಮಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಹೊಸದಾಗಿ ಆ್ಯಡ್ ಮಾಡಿದಾರಲ್ಲ, ಅಲ್ಲೂ ಕೂಡ ಪ್ರಶ್ನೆ ಬರುತ್ತೆ. ಇದರಲ್ಲೇ ಅರ್ಧ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಚುನಾವಣಾ ಆಯೋಗ 70+ ಟೈಮ್ ಕೇಳಿದ್ದಾರೆ. ಸೊ ಈ ವರ್ಷ ಎಲೆಕ್ಷನ್ ಆಗಿದೆ. ಮುಂಬರುವಂತಹ ಯಾವುದೇ GK ಪತ್ರಿಕೆಯಲ್ಲಿ ನಾವು ಚುನಾವಣಾ ಆಯೋಗದ ಮೇಲೆ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಚುನಾವಣಾ ಸ್ವರೂಪ ಯಾವ ರೀತಿ ಇರುತ್ತೆ, ಪಕ್ಷಗಳ ಬಗ್ಗೆ, ಚುನಾವಣಾ ಅಧಿಕಾರಿಗಳ ಬಗ್ಗೆ, ಮತದಾನದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಚುನಾವಣಾ ಆಯೋಗ ಕೂಡ one of the important chapter. ಅದರಲ್ಲೂ ಮುಂಬರುವಂತಹ ಪರೀಕ್ಷೆಗಳಿಗೆ ಇದ್ರ ಮೇಲೆ ನಾವು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. 70+ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ನೋಡಿ, ತುರ್ತು ಪರಿಸ್ಥಿತಿ 50+ ಟೈಮ್ ಇದ್ರ ಮೇಲೆ ಪ್ರಶ್ನೆ ಬಂದಿದೆ. ವಿಧಿಗಳು, ತುರ್ತು ಪರಿಸ್ಥಿತಿ ಅಂದರೆ ಎಮರ್ಜೆನ್ಸಿ ಬಗ್ಗೆ ಹೇಳುವಂತಹ ವಿಧಿಗಳು ಯಾವುದು, ಯಾವ ವರ್ಷ ಮೇಜರ್ ಆಗಿ ಎಮರ್ಜೆನ್ಸಿಯನ್ನು ಹಾಕಿದ್ವಿ, ರಾಜ್ಯಗಳ ತುರ್ತು ಪರಿಸ್ಥಿತಿ, ರಾಷ್ಟ್ರಪತಿ ಆಳ್ವಿಕೆ, ಇಷ್ಟು ಕಾನ್ಸೆಪ್ಟ್ ಮೇಲೆ ತುರ್ತು ಪರಿಸ್ಥಿತಿ ಎಮರ್ಜೆನ್ಸಿ ಆ ಚಾಪ್ಟ್ರಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. 50+ ಟೈಮ್ ಪ್ರಶ್ನೆಗಳು ಬಂದಿದೆ.
ವಿಧಿಗಳು, ಅನುಸೂಚಿ ಮತ್ತು ಪಾರ್ಟ್ಸ್, ಭಾಗಗಳು. ಇದು ಯಾವ ರೀತಿ ಅಂದರೆ 110 ಸಲ ಪ್ರಶ್ನೆ ಡೈರೆಕ್ಟಾಗಿ ಕೇಳಿದರೆ ಯಾವ ವಿಧಿ ಏನನ್ನು ಹೇಳುತ್ತೆ, ಯಾವ ಅನುಸೂಚಿ ಏನನ್ನು ಹೇಳುತ್ತೆ, ಯಾವ ಭಾಗ ಯಾವುದ್ರ ಬಗ್ಗೆ ಹೇಳ್ತಾ ಇದೆ, ಈ ರೀತಿ 110 ಸಲ ಪ್ರಶ್ನೆಗಳನ್ನು ಕೇಳಿದರೆ. ಅದಕ್ಕೋಸ್ಕರ ಸಂವಿಧಾನದಲ್ಲಿರುವಂತಹ ಅಷ್ಟು ವಿಧಿಗಳಲ್ಲಿ ಪ್ರಾಮುಖ್ಯತೆ ಇರುವಂತಹ, ಇಂಪಾರ್ಟೆನ್ಸ್ ಆಗಿರುವಂತಹ ಒಂದು 100ರಿಂದ 150 ವಿಧಿಗಳನ್ನು ನಾವು ಕಡ್ಡಾಯವಾಗಿ ಕಲ್ತಿರಬೇಕು. ಯಾವ ವಿಧಿ ಏನು ಹೇಳುತ್ತೆ, ಯಾವ ಅನುಸೂಚಿ ಏನು ಹೇಳುತ್ತೆ, ಯಾವ ಭಾಗ ಯಾವುದ್ರ ಬಗ್ಗೆ ಹೇಳ್ತಿದೆ ಅಂತ. ಸೊ ಪ್ರಶ್ನೆಗಳು ಕೂಡ ಯಾವ ವಿಧಿಗಳು, ಯಾವ ಭಾಗಗಳು, ಯಾವ ಅನುಸೂಚಿ ಏನನ್ನು ಹೇಳುತ್ತೆ, ಈ ರೀತಿಯ ಡೈರೆಕ್ಟ್ ಪ್ರಶ್ನೆಗಳು 110ಕ್ಕಿಂತ ಹೆಚ್ಚು ಬಾರಿ ಕೇಳಿದ್ದಾರೆ. ಕೊನೆಯದಾಗಿ ತಿದ್ದುಪಡಿಗಳು. ಸಂವಿಧಾನದ ತಿದ್ದುಪಡಿ ಮೇಲೆ 100ಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಬಂದಿದೆ. ತಿದ್ದುಪಡಿ ಕೂಡ ನಿಮ್ಮ ಸಂವಿಧಾನದ ಚಾಪ್ಟರ್ ಲಿಸ್ಟ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರುತ್ತೆ. ಸೊ ಇಲ್ಲಿ ಯಾವ ವರ್ಷ ಯಾವ ತಿದ್ದುಪಡಿ ಆಗುತ್ತೆ, ಯಾವ ವಿಧಿಗಳಿಗೆ ತಿದ್ದುಪಡಿ ಆಗುತ್ತೆ ಆ್ಯಂಡ್ ಯಾವ ವಿಧಿಗಳಿಗೆ ತಿದ್ದುಪಡಿ ತಂದು ಏನನ್ನು ಬದಲಾವಣೆ ಮಾಡಲಾಗುತ್ತೆ, ಈ ರೀತಿಯ ಪ್ರಶ್ನೆಗಳನ್ನು ತಿದ್ದುಪಡಿ ಚಾಪ್ಟರ್ಸ್ ಮೇಲೆ ಕೇಳಿದ್ದಾರೆ. 100ಕ್ಕೂ ಹೆಚ್ಚು ಬಾರಿ ತಿದ್ದುಪಡಿಗಳ ಮೇಲೆ ಪ್ರಶ್ನೆ ಬಂದಿದೆ. ಸೊ ಇಷ್ಟೂ ಕೂಡ ನಾನು ಹೇಳಿದಂತಹ ಇಷ್ಟೂ ಚಾಪ್ಟರ್ಸ್ಗಳು ಸಂವಿಧಾನನ ಇದುವರೆಗೂ ಓದೇ ಇಲ್ಲ ಸರ್ ಅಂದರೆ ನನಗಿನ್ನ 4-5 ತಿಂಗಳ ಎಕ್ಸಾಮ್ ಇದೆ, ಎಷ್ಟು ಚಾಪ್ಟರ್ ಓದಬೇಕು ಅಂದರೆ ನಾನು ಹೇಳಿರುವಂತಹ ಇಷ್ಟೂ ಚಾಪ್ಟರ್ನ ಕಡ್ಡಾಯವಾಗಿ ಓದಿ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದ ಪ್ರಾಮುಖ್ಯತೆ ಇವತ್ತು ಗೊತ್ತಾಗದೆ ಹೋದರೂ ಕೂಡ ನೀವು ಯಾವುದಾದ್ರು ಎಕ್ಸಾಮನ್ನು ಬರೆದು ಬಂದು ಪ್ರಶ್ನೆ ಪತ್ರಿಕೆ ಓಪನ್ ಮಾಡಿದಾಗ ನಾನು ಹೇಳಿರುವಂತಹ ಚಾಪ್ಟರ್ಸ್ಗಳಲ್ಲಿ ಮತ್ತೆ ರಿಪೀಟೆಡ್ ಆಗಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ನೀವು ಯಾವುದೇ ಎಕ್ಸಾಮ್ ಬರೀತಿದ್ರು ಕೂಡ ಸಂವಿಧಾನಕ್ಕೆ ಇವತ್ತು ಹೇಳಿದಂತಹ ಇಷ್ಟು ಚಾಪ್ಟರ್ನ ಕಂಪ್ಲೀಟಾಗಿ ಸ್ಟಡಿ ಮಾಡಿ ನೋಟ್ಸ್ ಮಾಡ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. ಸಂಜೆ ಮತ್ತೆ ಕನ್ನಡ ವಿಡಿಯೋದಲ್ಲಿ ಸಿಗೋಣ. Thank you so much. Bye.